ಹೆತ್ತು ಸಾಕಿ ಸಲುಹಿ ವಿದ್ಯಾಭ್ಯಾಸ ಕೊಡಿಸಿ ಉನ್ನತ ಹುದ್ದೆಗೆ ಹೋದ ನಂತರ ಹೆತ್ತ ತಂದೆ ತಾಯಿಯನ್ನೇ ದೂರ ಮಾಡುವ ಮಕ್ಕಳಿರುವ ಇಂದಿನ ದಿನಗಳಲ್ಲಿ ತಾಯಿಗೋಸ್ಕರವೇ ಉದ್ಯೋಗವನ್ನ ತೊರೆದು ತೀರ್ಥಕ್ಷೇತ್ರ ಯಾತ್ರೆ ಕೈಗೊಳ್ಳುತ್ತಿರುವುದಕ್ಕೆ ಮೈಸೂರಿನ ವ್ಯಕ್ತಿಯೊಬ್ಬರು ಸಾಕ್ಷಿಯಾಗಿದ್ದಾರೆ. ಪುರಾಣದಲ್ಲಿ ಶ್ರವಣಕುಮಾರ ತನ್ನ ತಂದೆ ತಾಯಿಯನ್ನ ಬುಟ್ಟಿಯಲ್ಲಿ ಹೊತ್ತು ತೀರ್ಥಯಾತ್ರೆ ಮಾಡಿಸಿದಂತೆ ಇಲ್ಲೊಬ್ಬ ಆಧುನಿಕ ಶ್ರವಣಕುಮಾರ ತನ್ನ ತಾಯಿಯನ್ನ ಹಳೆ ಸ್ಕೂಟರ್ನಲ್ಲಿ ಕೂರಿಸಿಕೊಂಡು 6-7 ರಾಜ್ಯಗಳನ್ನ ಸುತ್ತುತ್ತಾ ಪುಣ್ಯಕ್ಷೇತ್ರವನ್ನ ದರ್ಶನ ಮಾಡಿಸುತ್ತಿದ್ದಾರೆ. ಮೈಸೂರಿನ ಮಾನಸ ಗಂಗೋತ್ರಿ ನಿವಾಸಿ ಡಿ ಕೃಷ್ಣಕುಮಾರ್ ತಾಯಿ ಚೂಡ ರತ್ನಾರನ್ನ ಕರೆದುಕೊಂಡು ಹೋಗುತ್ತಿರುವ ಸಾಹಸಗಾಥೆ. 2018ರಲ್ಲೇ ಯಾತ್ರೆ ಆರಂಭಿಸಿದ ಇವರು 56,522 ಕಿಲೋಮೀಟರ್ ಕ್ರಮಿಸಿ ವಿವಿಧ ಕಡೆ ಭೇಟಿ ನೀಡಿದ್ದರು. ಆದರೆ ಕೋವಿಡ್ ಪರಿಣಾಮ ಅರ್ಧಕ್ಕೆ ಮೊಟಕುಗೊಳಿಸಿದ್ರು. ಅಂದು ಬರೋಬ್ಬರಿ 2 ವರ್ಷದ 10 ತಿಂಗಳ ಯಾತ್ರೆ ಕೈಗೊಂಡಿದ್ದರು. ಪುನಃ ಆಗಸ್ಟ್ 15, 2022ರಂದು ಮೈಸೂರಿನಿಂದ ಬೈಕ್ ಯಾತ್ರೆ ಆರಂಭಿಸಿ ದೆಹಲಿ, ಉತ್ತರ ಪ್ರದೇಶ ಸೇರಿದಂತೆ ಉತ್ತರ ಭಾರತದ ಕಾಶ್ಮೀರದವರೆಗೆ ತೆರಳಿ ಗುಜರಾತ್, ಮಹಾರಾಷ್ಟ್ರ, ಗೋವಾ ಮೂಲಕ ಕರ್ನಾಟಕಕ್ಕೆ ಬಂದಿದ್ದು, ಕಾರವಾರಕ್ಕೆ ಭೇಟಿ ನೀಡಿ ಶುಕ್ರವಾರದಂದು ಗೋಕರ್ಣ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಆತ್ಮಲಿಂಗ ದರ್ಶನ ಪಡೆದರು. ನಂತರ ಕರಾವಳಿ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ತನ್ನ ತಾಯಿಗೋಸ್ಕರ ಮಾತೃಸೇವಾ ಸಂಕಲ್ಪ ಯಾತ್ರೆ ಹಮ್ಮಿಕೊಂಡಿದ್ದೇನೆ. 67 ವರ್ಷ ಜೀವನವನ್ನ ತಂದೆ ಹಾಗೂ ಮಕ್ಕಳ ಪಾಲನೆಯೊಂದಿಗೆ ಅಡುಗೆ ಮನೆಗೆಲಸದಲ್ಲಿ ಕಾಲ ಕಳೆದಿದ್ದಾರೆ. 67 ವರ್ಷಗಳಲ್ಲಿ ಆದ ಕೊರತೆಯನ್ನ ಮಗನಾಗಿ ನಾನು ಪ್ರಾಮಾಣಿಕವಾಗಿ ತುಂಬಿಕೊಡುವ ಪ್ರಯತ್ನದಿಂದ ಯಾತ್ರೆ ಆರಂಭಿಸಿದ್ದೆ. ನಂತರ ಕೋವಿಡ್ ತಡೆ ನೀಡಿತು. ಕಳೆದ ವರ್ಷ ಯಾತ್ರೆ ಆರಂಭಿಸಿ 1.5 ವರ್ಷದಿಂದ ವಿವಿಧ ಸ್ಥಳಗಳ ಭೇಟಿ ನೀಡುತ್ತಿದ್ದೇನೆ ಎಂದ ಅವರು, ನಮ್ಮ ಹೆಂಡತಿ ಮಕ್ಕಳಿಗಿಂತ ಹೆಚ್ಚು ಹೆತ್ತ ತಾಯಿಯನ್ನ ನೋಡಿಕೊಳ್ಳಬೇಕೆಂಬ ಸಂದೇಶ ಸಾರುವ ಉದ್ದೇಶದಿಂದ ಈ ಯಾತ್ರೆ ಕೈಗೊಳ್ಳುತ್ತಿದ್ದು, ತಂದೆ ತಾಯಿಯನ್ನ ವೃದ್ಧಾಪ್ಯದಲ್ಲಿ ಉತ್ತಮ ರೀತಿಯಲ್ಲಿ ನೋಡಿಕೊಳ್ಳುವಂತೆ ಇಂದಿನ ಯುವ ಸಮುದಾಯಕ್ಕೆ ಕರೆ ನೀಡಿದ್ರು.
ನಮ್ಮ ಮಾತೃ ಸೇವಾ ಸಂಕಲ್ಪ ಯಾತ್ರೆ ಇವತ್ತಿನವರೆಗೆ 78,372 ಕಿಲೋಮೀಟರ್ಗಳನ್ನ ಯಶಸ್ವಿಯಾಗಿ ಕೊರೋನಾ ನಂತರ ಎರಡನೇ ಬಾರಿಗೆ ನಾವು ಆಗಸ್ಟ್ 15, 2022 ಮೈಸೂರಿಂದ ಪ್ರಾರಂಭ ಮಾಡಿ, ಕೊರೋನಾ ಸಂದರ್ಭದಲ್ಲಿ ಉಳಿದಿದ್ದಂಥ ಕೊರೋನಾ ಸಂದರ್ಭದಲ್ಲಿ ನಮಗೆ ಉತ್ತರಾಖಂಡು, ಹಿಮಾಚಲು ಅಲ್ಲೆಲ್ಲ ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಈ ಯಾತ್ರೆ ಮುಖಾಂತರ ಅದನ್ನೆಲ್ಲ ಕವರ್ ಮಾಡಿ ಉತ್ತರಾಖಂಡು, ಹಿಮಾಚಲು, ಜಮ್ಮು ಕಾಶ್ಮೀರ, ಪಂಜಾಬು, ಹರಿಯಾಣ, ಡೆಲ್ಲಿ, UP, Rajasthan, Gujarat, Maharashtra, Goa ಮುಗಿಸ್ಕೊಂಡು ಈಗ ಕರ್ನಾಟಕಕ್ಕೆ ಮತ್ತೆ ಗೋಕರ್ಣಕ್ಕೆ ಬಂದಿದ್ದೀವಿ. ಗೋಕರ್ಣದಲ್ಲಿ ದರ್ಶನ ಮಾಡೋಕ್ಕಿದ್ದೀವಿ ಈಗ ನೆಕ್ಸ್ಟು.
ತಂದೆ ತಾಯಿಗಳು, ನನ್ನ ವಿಚಾರ ಏನು ಅಂತಂದರೆ, ತಾಯಿ ತಂದೆಗಳು ಮಾತಾಡೋ ದೇವರು, ಅವರು ನಮ್ಮ ಜೊತೆ ವಾಸ ಮಾಡೋ ದೇವರು. ಅವರು ಬದುಕಿದ್ದಾಗ ಅವ್ರ ಸೇವೆ ಮಾಡೋಣ. ಏಕೆಂದರೆ ಚಿಕ್ಕದ್ರಿಂದ ಎಲ್ಲ ಅವರು ಸ್ವಾರ್ಥ ಸ್ವಂತ ಸುಖಗಳನ್ನ ತ್ಯಾಗ ಮಾಡಿ ತಮ್ಮ ತಮ್ಮ ಮಕ್ಕಳ ಜೀವನ ಸುಂದರ ಮಾಡೋಕ್ಕೆ ಹಗಲು ರಾತ್ರಿ ಶ್ರಮಿಸಿರ್ತಾರೆ. ಸೊ ಹಾಗಾಗಿ ನಾವು ಎಲ್ಲ ದೊಡ್ಡವರಾದ್ಮೇಲೆ ಇಷ್ಟೆಲ್ಲ ಪ್ರಯೋಜನಗಳನ್ನ ಪಡ್ಕೊಂಡ್ಮೇಲೆ ತಂದೆ ತಾಯಿಗೆ ಮತ್ತೆ ವಾಪಸ್ ಕೊಡೋಣ. ಎಸ್ಪೆಷಲಿ ವೃದ್ಧಾವಸ್ಥೆಯಲ್ಲಿ ಸ್ವಂತ ಮಕ್ಕಳು ತಂದೆ ತಾಯಿ ಸೇವೆ ಮಾಡಿದಾಗ ಅವ್ರ ಮನಸ್ಸಿಗೆ ಒಂದು ಆನಂದ ಸಿಗುತ್ತೆ, ಮನಸ್ಸು ಯಾವಾಗಲೂ ಪ್ರಸನ್ನವಾಗಿರುತ್ತೆ, ಅಂತರಂಗಕ್ಕೆ ಒಂದು ಶಾಂತಿ ಸಿಗುತ್ತೆ ಅಂತ, ಪೀಸ್ ಆಫ್ ಮೈಂಡ್ ಅಂತಾರಲ್ಲ, ಅದು ಸಿಗುತ್ತೆ. ಸೊ ಹಾಗಾಗಿ ಸ್ವಂತ ಮಕ್ಕಳುಗಳು ವೃದ್ಧಾವಸ್ಥೆಯಲ್ಲಿ ಜೊತೆಲಿ ಇಟ್ಕೊಂಡು ಹೆಂಡತಿ ಮಕ್ಕಳನ್ನ ಹೇಗೆ ನಾವು ಸಂಭಾಳಿಸ್ತೀವಿ ಅದೇ ಥರ ತಂದೆ ತಾಯಿನೂ ಜೊತೆಲಿ ಇಟ್ಕೊಂಡು ನಾವು ಅವ್ರಿಗೆ ಅವ್ರ ಹತ್ರ ಗೌರವವಾಗಿ ನಡ್ಕೋಬೇಕು. ಅವ್ರ ದಿನದಲ್ಲಿ ಏನಿಲ್ಲ, ಅದಕ್ಕೆ ದಿನದಲ್ಲಿ 24 ಗಂಟೆ ಇರುತ್ತಲ್ಲ, 23.5 ಗಂಟೆ ನಾವೇನು ಬೇಕಾದ್ರೂ ಮಾಡ್ಕೊಳ್ಳೋಣ. ಒಂದು ಅರ್ಧ ಗಂಟೆ ದಿನದಲ್ಲಿ ಒಂದು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ತಂದೆ ತಾಯಿಗಳ ಹತ್ರ ಪಕ್ಕ ಕೂತ್ಕೊಂಡು ಪ್ರೀತಿಯಿಂದ ಮಾತಾಡೋಣ, ನಮ್ಮ ಸಮಯ ಕೊಡೋಣ. ಆಮೇಲೆ ಫೋಟೋಗೊಂದು ಹೂವಿನ ಹಾರ ಹಾಕ್ಬಿಟ್ಟು ಅದಕ್ಕೆ ಚಂದನ ಕುಂಕುಮ ಎಲ್ಲ ಇಟ್ಟು ಅದ್ರ ಮುಂದೆ ನಾವು ಭಕ್ತಿ ಸಮರ್ಪಣೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಅದ್ರ ಬದಲು ಜೀವಂತ ಇದ್ದಾಗ ಅವ್ರ ಸೇವೆ ಮಾಡೋಣ ಅಂತ ಈ ಮುಖಾಂತರ ನಾನೆಲ್ಲರಿಗೂ ಪ್ರಾರ್ಥಿಸ್ಬೋದು.
ಇವರು ಪ್ರಯಾಣಿಸುತ್ತಿರುವ ಬಜಾಜ್ ಚೇತಕ್ ಸ್ಕೂಟರ್ಗೆ 25 ವರ್ಷ ಸಂದಿದೆ. ಇದನ್ನ ಅವರ ತಂದೆಯವರು ಕೊಡಿಸಿದ್ರಂತೆ. ಈಗ ತಂದೆ ಇಲ್ಲ, ಆದ್ರೆ ಸ್ಕೂಟರ್ ಇದೆ. ಇದು ನನಗೆ ತಂದೆ ಇದ್ದಂತೆ. ತಾಯಿ ಜೊತೆ ನಾವು ಮೂವರು ಪ್ರಯಾಣಿಸುತ್ತೇವೆ. ಅಲ್ಲದೆ ಅಷ್ಟು ಹಳೆಯದಾದ ಗಾಡಿಯಾದ್ರೂ ಪ್ರಯಾಣದಲ್ಲಿ ಕೆಟ್ಟು ನಿಂತಿಲ್ಲ ಎನ್ನುತ್ತಾರೆ ಕೃಷ್ಣಕುಮಾರ್. ಇನ್ನು ಈ ಸ್ಕೂಟರ್ನಲ್ಲಿ ಹಿರಿಯ ಜೀವ ಈ ಹಿಂದೆ 56,522 ಕಿಲೋಮೀಟರ್ ಕ್ರಮಿಸಿದ್ರೆ ಪ್ರಸಕ್ತ ಸಾಲಿನಲ್ಲಿ 78,382 ಕಿಲೋಮೀಟರ್ ಯಾತ್ರೆ ಪೂರೈಸಿರುವುದು ಮತ್ತೊಂದು ಸಾಹಸ. ಈ ಬಗ್ಗೆ ತಾಯಿ ಚೂಡಾರತ್ನಾರನ್ನ ಮಾತನಾಡಿಸಿದಾಗ, ನನ್ನ ಮಗನ ಪ್ರೀತಿ ವಾತ್ಸಲ್ಯ ಪ್ರಯಾಣದ ಎಲ್ಲ ಆಯಾಸವನ್ನ ಮರೆಸಿದೆ, ಅದೇ ನನ್ನ ಆರೋಗ್ಯವನ್ನ ನೋಡಿಕೊಂಡಿದೆ ಎಂದು ಸಂತಸದಿಂದ ನುಡಿಯುತ್ತಾ, ಹೆತ್ತ ಮಕ್ಕಳು ಈ ರೀತಿ ನೋಡಿಕೊಂಡ್ರೆ ಅದೇ ನಮ್ಮ ಸೌಭಾಗ್ಯ, ಹೆಮ್ಮೆ ಎಂದರು. Karavali Munjavu digital news, Vinayak Shastri, Gokarna.
ಕೇವಲ ಅಡುಗೆ ಮನೆಗೆ ನನ್ನ ಜೀವನ ಸೀಮಿತ ಆಗಿತ್ತು, ಹೊರಗಡೆ ವಿಹಾರ ಇರಲಿಲ್ಲ. ಹೀಗಾಗಿ ನನ್ನ ಯಜಮಾನರು ಸ್ವರ್ಗಸ್ಥಾದ್ಮೇಲೆ ಇನ್ನು ಒಬ್ಬನೇ ಮಗ ನನಗೆ, ಅವನು ನನ್ನನ್ನು ತನ್ನ ಜೊತೆಲೇ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ದ. ಅದೇ ಅಮ್ಮನಿಗೆ ಬದುಕಿರುವಾಗ ಎಲ್ಲ ತೋರಿಸ್ಬೇಕು, ಅವರೇನು ನೋಡಿಲ್ವಲ್ಲ ಗಂಡನ ಕಾಲದಲ್ಲಿ ಹಾಗೆ ಹೇಳಿ ಎಲ್ಲ ಬದುಕಿರುವಾಗ ಎಲ್ಲ ತೋರಿಸಿ ಅವರಿಗೆ ಖುಷಿ ಕೊಡಬೇಕು, ಅವರ ಜನ್ಮವನ್ನು ಸಾರ್ಥಕ ಮಾಡಬೇಕು ಅಂತ ಹೇಳಿ ನನಗೆ ಇಡೀ ಭಾರತ ದೇಶದ ದರ್ಶನ ಆಗಿದೆ. ನಮ್ಮ ಭಾರತ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಎಷ್ಟು ಪುಣ್ಯಕ್ಷೇತ್ರಗಳಿದೆಯೋ ಅಷ್ಟು ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಸಿ, ಅಲ್ಲಿಯ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿಸಿ, ಮಂದಿರದ ತೀರ್ಥ ಪ್ರಾಶನ ಮಾಡಿಸಿ ನನ್ನ ಜನ್ಮವನ್ನು ಸಾರ್ಥಕ ಮಾಡಿದ್ದಾನೆ ನನ್ನ ಮಗ. ಈ ಭಾರತ ಅಲ್ಲದೆ ನೇಪಾಳ, ಭೂತಾನ್, ಮ್ಯಾನ್ಮಾರ್ ಇದನ್ನು ಕೂಡ ತೋರಿಸ್ಯಾನೆ. ಅಲ್ಲೂ ಹಿಂದೂ ಮಂದಿರ ಇದೆ. ಒಂದು ಹೆತ್ತ ತಂದೆ ತಾಯಿಗಳ ಋಣ ತೀರಿಸೋದು ಮುಖ್ಯ ಆದರ್ಶ. ಈ ಆದರ್ಶನ ಅವನು ತಿಳ್ಕೊಂಡು ಅರ್ಥ ಮಾಡಿಕೊಂಡು ನನ್ನ ಸೇವೆಗೆ ಮುಂದಾಗಿದ್ದಾನೆ. ಈಗಿನ ಕಾಲದಲ್ಲಿ ಇಂಥ ಮಕ್ಕಳು ಸಿಕ್ಕೋದು ಅಪರೂಪ. ನನಗೆ ಸಿಕ್ಕಿರೋದು ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಪೂರ್ವ ಜನ್ಮ ಸುಕೃತ ಅಂತ.
ಈ ಒಂದು ಹೆತ್ತ ತಂದೆ ತಾಯಿಗಳು ಅವರು ಮಾತಾಡೋ ದೇವರಿದ್ದ ಹಾಗೆ ನಮ್ಮ ಜೊತೇಲಿ ವಾಸ ಮಾಡ್ತಾರೆ. ಹಾಗಾಗಿ ಮಕ್ಕಳುಗಳು ವೃದ್ಧಾಪ್ಯದಲ್ಲಿ ಹೆತ್ತ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು, ಬೇರೆ ಮಾಡಬಾರ್ದು. ಕೆಲವರು ಇದು ಮದುವೆ ಆದಮೇಲೆ ಬೇರೆ ಮಾಡ್ತಾರೆ, ಹಾಗೆ ಮಾಡಬಾರ್ದು. ನಮ್ಮ ಜೊತೆಲೇ ಇಟ್ಕೊಂಡು ಹೆಂಡತಿ ಮಕ್ಕಳನ್ನ ಹೇಗೆ ಸಂಭಾಳಿಸ್ತೀವೋ ಹಾಗೆ ಹೆತ್ತ ತಂದೆ ತಾಯಿಗಳು ವೃದ್ಧಾಪ್ಯದಲ್ಲಿ ಅಂದರೆ ಇಳಿ ವಯಸ್ಸಿನಲ್ಲಿ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ವೃದ್ಧಾಶ್ರಮಕ್ಕೆ ಸೇರಿಸ್ಬಾರ್ದು, ನಮ್ಮ ಹತ್ರನೇ ಇಟ್ಕೊಂಡು ಅವರ ಸೇವೆ ಮಾಡಬೇಕು. ಯಾಕೆಂದರೆ ಬೇರೆಯವ್ರ ಸೇವೆ ಮಾಡಿದ್ರೆ ಅವರಿಗೆ ಆನಂದ ಖುಷಿ ಆಗಲ್ಲ. ತಮ್ಮ ಹೆತ್ತ ಮಕ್ಕಳು ಅವರ ಸೇವೆ ಮಾಡಿದ ವಯಸ್ಸಾದ ಕಾಲದಲ್ಲಿ ಅವರಿಗೆ ಮನಸ್ಸಿಗೆ ಆನಂದ ಸಿಗುತ್ತೆ, ಖುಷಿ ಸಿಗುತ್ತೆ. ಹೀಗಾಗಿ ಹೆಚ್ಚು ಅವರು ಜೊತೆಲೇ ಇಟ್ಕೊಂಡು ಅವರನ್ನು ನೋಡ್ಕೋಬೇಕು ಅಂತ ನಾನು ಇಲ್ಲಿಯ ಮಕ್ಕಳುಗಳಿಗೆ ಸಂದೇಶವನ್ನು ಕೊಡ್ತೀನಿ. ಇದೇನಾಗಿಲ್ಲ, ಆರಾಮಾಗಿ ಕೂತ್ಕೋತೀನಿ. ಆ ಗಾಡಿ ಹಿಂದ್ಗಡೆ ಚಕ್ರ ಇದೆಯಲ್ಲ, ಅದು ನನಗೆ ಸಪೋರ್ಟ್ ಆಗುತ್ತೆ. ಆರಾಮಾಗಿ ಕೂತ್ಕೊಂಡು ನಾನು ಎಲ್ಲನೂ ನೋಡಿದ್ದೀನಿ. ಎರಡು ಕಡೆ ಕಾಲು ಹಾಕೊಂಡು ಕೂತ್ಕೋತೀನಿ, ಯಾಕಂದರೆ ದೂರ ಡಿಸ್ಟೆನ್ಸ್ ಹೋಗ್ಬೇಕಲ್ಲ, ಹಾಗಾಗಿ ಉತ್ತರ ಬರ್ತದೆ. ಎರಡು ಕಡೆ ಕಾಲು ಹಾಕೊಂಡು ಕೂತ್ಕೋತೀನಿ, ಆರಾಮಾಗಿ ಕೂತ್ಕೋತೀನಿ. ಯಾವ ಶಾರೀರಿಕ ಬಾಧೆಗಳು ಯಾವುದೂ ಇಲ್ಲ. ನನ್ನ ಆರೋಗ್ಯ ಕೂಡ ಚೆನ್ನಾಗಿದೆ, ಮಗನ ಆರೋಗ್ಯನೂ ಚೆನ್ನಾಗಿದೆ. ನನ್ನ ಆರೋಗ್ಯನ ಅವನು ಚೆನ್ನಾಗಿಟ್ಟಿದ್ದಾನೆ. ನನ್ನ ಮಗ ನನ್ನ ಆರೋಗ್ಯದ ಬಗ್ಗೆ ಕೇರ್ ತಗೋತಾರೆ, ಕಾಳಜಿ ತಗೋತಾರೆ. ಹಾಗಾಗಿ ನನ್ನ ಮಾನಸಿಕ ಶಾರೀರಿಕ ಎರಡು ಆರೋಗ್ಯನೂ ಚೆನ್ನಾಗಿದೆ. ಹಾಗಾಗಿ ದೇಶ ಎಲ್ಲ ಸುತ್ತಿ ಎಲ್ಲ ನೋಡೋಕ್ಕೆ ನನಗೆ ಸಾಧ್ಯ ಆಗಿದೆ. ನನಗೆ ಒಂದು ಸುಖ ಕೊಟ್ಟಿದ್ದಾರೆ ನನಗೆ.
ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದೂ ಸ್ವತಃ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕಸ ಸಂಗ್ರಹಣೆ ಮಾಡುವ ವಾಹನ ಏರಿ ತರಬೇತಿ ಪಡೆದ ಸಿದ್ದಾಪುರ ತಾಲೂಕಿನ ಕಾನ್ಗೋಡ್ ಗ್ರಾಮ ಪಂಚಾಯತ್ನ ಅನ್ನಪೂರ್ಣೇಶ್ವರಿ ಸ್ವಸಹಾಯ ಸಂಘದ ಮಹಿಳಾ ಚಾಲಕಿ ನೀಲಾವತಿ ಮಡಿವಾಳರ ಚಾಲನಾ ಕೌಶಲ್ಯ ಪರಿಶೀಲಿಸಿದರು. ಸಿದ್ದಾಪುರ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕಾನ್ಗೋಡ್ ಗ್ರಾಮ ಪಂಚಾಯತ್ಗೆ ತೆರಳಿದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂದೂ ಹಳಿಯಾಳದ ಆರ್ಸಿಟಿ ಮೂಲಕ ತರಬೇತಿ ಪಡೆದ ಮಹಿಳಾ ಚಾಲಕರಿಗೆ ಕೆಲ ಸೂಚನೆಗಳನ್ನ ನೀಡಿದರು. ಸ್ವತಃ ವಾಹನ ಚಾಲನೆ ಮಾಡುವ ಮೂಲಕ ಚಾಲಕರಾದವರು ವಾಹನ ಚಾಲನೆ ಸಂದರ್ಭದಲ್ಲಿ ತೆಗೆದುಕೊಳ್ಳಬಹುದಾದ ಮುಂಜಾಗ್ರತಾ ಕ್ರಮಗಳು, ವಾಹನ ಸ್ಟಾರ್ಟ್, ಗೇರ್ಗಳ ಬದಲಾವಣೆ, ವಾಹನ ನಿಯಂತ್ರಣ, ಬ್ರೇಕ್ ಹಾಕುವ ವಿಧಾನ ಸೇರಿದಂತೆ ವಿವಿಧ ಚಾಲನಾ ಕೌಶಲ್ಯಗಳ ಕುರಿತು ತಿಳಿಸಿಕೊಟ್ರು. ಜೊತೆಗೆ ತರಬೇತಿ ಪಡೆದ ಸ್ವಸಹಾಯ ಸಂಘದ ಮಹಿಳಾ ಚಾಲಕಿಯಿಂದ ವಾಹನ ಚಾಲನೆ ಮಾಡಿಸಿ ಪರಿಶೀಲಿಸಿ ಉತ್ತಮವಾಗಿ ವಾಹನ ಚಲಾಯಿಸುವಂತೆ ಪ್ರೇರೇಪಿಸಿದ್ರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಇಒ ದೇವರಾಜ್ ಹಿತ್ತಲಕೊಪ್ಪ, ನರೇಗಾ ಎಡಿ ವಿದ್ಯಾ ದೇಸಾಯಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಪಿಡಿಒ, ಸಿಬ್ಬಂದಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ದಾಂಡೇಲಿಯಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ಬಂದ ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟ್ನ ಉದ್ಘಾಟನಾ ಸಮಾರಂಭ ಆಜಾದ್ ನಗರದಲ್ಲಿ ನಡೆಯಿತು.
ಗಟ್ಟಿಯಾಗಿ ಚಪ್ಪಾಳೆ ನೋಡುವ, ಇನ್ನು ಗಟ್ಟಿಯಾಗಿ ನಾವು ಚಪ್ಪಾಳೆ ನೋಡುವ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕಾಂಗ್ರೆಸ್ನ ರಾಜ್ಯ ಅಲ್ಪಸಂಖ್ಯಾತ ವಿಭಾಗದ ಉಪಾಧ್ಯಕ್ಷ ಡಾಕ್ಟರ್ ಮೆಟಿಲ್ಡಾ ಡಿಸೋಜಾ, ಸಂಘಟನೆಯೆಂದರೆ ಸ್ವಂತಕ್ಕಾಗದೆ ಸಮಾಜಕ್ಕೆ ಬಳಕೆಯಾಗುವಂತಿರಬೇಕು. ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವ ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟ್ ಕೂಡ ಸಮಾಜಮುಖಿಯಾದ ಕೆಲಸಗಳ ಮೂಲಕ ಜನಮನ್ನಣೆ ಪಡೆಯುವಂತಾಗಲಿ ಎಂದರು. ಮುಖ್ಯ ಅತಿಥಿಗಳಾಗಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಮನುಷ್ಯ ಸಂಘಜೀವಿ. ಸಾಂಘಿಕ ಶಕ್ತಿಗಳ ಮೂಲಕವೇ ಈ ಸಮಾಜದಲ್ಲಿ ಮನುಷ್ಯ ಹಲವಾರು ಒಳ್ಳೆಯ ಕಾರ್ಯಗಳನ್ನ ಮಾಡಿದ್ದಾನೆ. ಸೇವಾ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಪದಾಧಿಕಾರಿಗಳಲ್ಲಿ ಯಾವುದೇ ಪ್ರತಿಫಲಾಪೇಕ್ಷೆ ಇರಬಾರದು ಎಂದರು. ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಆರ್ ಹೆಗಡೆ ಮಾತನಾಡಿ, ಸಂಘಟನೆ ಮತ್ತು ಸಂಘಟಕರಲ್ಲಿರಬೇಕಾದ ಪ್ರಮುಖ ಧ್ಯೇಯಗಳ ಬಗ್ಗೆ ತಿಳಿಸಿದರು. ದಾಂಡೇಲಿ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ನಾಯ್ಕ್, ದಾಂಡೇಲಿ ಹೋರಾಟ ಸಮಿತಿ ಅಧ್ಯಕ್ಷ ಅಕ್ರಮ್ ಖಾನ್ ಮಾತನಾಡಿದರು. ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ವಿನ್ಸೆಂಟ್ ಲೇವಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಟೌನ್ಶಿಪ್ನ ಬಿಷಪ್ ಸಾರ್ಜೆಂಟ್ ಚರ್ಚ್ನ ಫಾದರ್ ಶಾಂತರಾಜ್ ಕುರಿ, ಬೈಲಪಾರ ಸೇಂಟ್ ಮೈಕಲ್ ಚರ್ಚಿನ ಫಾದರ್ ಸುಭಾಷ್ಕರ್ ರಾವ್ ಪ್ರಾರ್ಥಿಸಿದರು. ವೇದಿಕೆಯಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ, ದಾಂಡೇಲಿ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ಐಆರ್ ಗಡ್ಡೇಕರ್, ನಗರಸಭಾ ಸದಸ್ಯೆ ರುಕ್ಮಿಣಿ ಬಾಗಡೆ ಮುಂತಾದವರು ಉಪಸ್ಥಿತರಿದ್ದರು. ಟ್ರಸ್ಟ್ನ ಉಪಾಧ್ಯಕ್ಷ ಪ್ರಭಾಕರ್ ಗೋನಾ ಸ್ವಾಗತಿಸಿದರು. ನಗರಸಭಾ ಸದಸ್ಯೆ ಹಾಗೂ ಟ್ರಸ್ಟ್ನ ಕಾರ್ಯಾಧ್ಯಕ್ಷೆ ವೆಂಕಟರಮಣಮ್ಮ ಮೈತಕುರಿ ಅತಿಥಿಗಳನ್ನ ಪರಿಚಯಿಸಿದರು. ಪ್ರಧಾನ ಕಾರ್ಯದರ್ಶಿ ಸೋಲಮನ್ ಬಾಬು ನಿರೂಪಿಸಿದರು. ಟ್ರಸ್ಟ್ನ ಪದಾಧಿಕಾರಿಗಳಾದ ಡಿ ನೆಲ್ಸನ್ ಬಾಬು, ಖಜಾಂಚಿ ಶಾಂತಕುಮಾರ್ ಬಂಗಾರಿ, ಪ್ರಭಾಕರ್ ನಾಯ್ಡು, ಸದಸ್ಯರಾದ Bernard Baila, Emmanuel Baila, James Padiga, Asaph Nakka, Jeevan Jantli, Samuel Baila ಮುಂತಾದವರು ಸಹಕರಿಸಿದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.